ಎಲ್ಲರಿಗೂ ನಮಸ್ತೆ, welcome to my YouTube channel. ನಾನು ತುಂಬ ಬ್ಯುಸಿ ಇದ್ದೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಮಂಗಳವಾರ ಬೇಗ ವಾರ ಮಾಡಬೇಕು ಅಂತೇಳಿ ಎಲ್ಲ ಅಡುಗೆನೇ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಮೊಳಕೆ ಕಟ್ಟಿಟ್ಟಿದ್ದೆ, ಹಾಗಾಗಿ ಬಸ್ಸಾರು ಮಾಡಿಬಿಡೋಣ ಅಂತೇಳಿ ಬಸ್ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳು ಮತ್ತು ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಎರಡು ವಿಷಿಲ್ ಬರ್ಸ್ಕೊಂಡೆ. ಅಷ್ಟರೊಳಗಡೆ ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಕಾಯಿ ತುರಿದಿರೋದಿರಲಿಲ್ಲ, ಅದಕ್ಕೆ ಕಾಯಿ ಚಚ್ಚಿರೋದನ್ನೇ ಒಂದು ಸ್ವಲ್ಪ ಎಲ್ಲ ಪೀಸ್ ಮಾಡಿಕೊಂಡು ಅದಕ್ಕೆ ಬೆಳ್ಳುಳ್ಳಿ, ತೆಂಗಿನಕಾಯಿ ಮತ್ತು ಜೀರಿಗೆ, ಮೆಣಸು ಸ್ವಲ್ಪ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ಳೋಣ ಅಂತೇಳಿ ಎಲ್ಲ ರುಬ್ಬಕ್ಕೆ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗಳು ಬಂದಳು, ಅಮ್ಮ ನಾನು ರುಬ್ತೀನಮ್ಮ, ನಾನು ಇಟ್ಕೊತೀನಿ ಅಂತ ಅಂದಳು. ಆಯಿತು ಪುಟ್ಟ ಇಟ್ಕೊ ಅಂತೇಳಿ ಅವಳಿಗೆ ಬಿಟ್ಟೆ. ಅವಳು ಇಟ್ಕೊಂಡು ರುಬ್ತಾಯಿದ್ಲು. ಅಷ್ಟರೊಳಗಡೆ ನಾನು ಇದು ಅಷ್ಟೊತ್ತಿಗೆ ಅದು ವಿಶಿಲ್ ಬಂತು. ಮಸಾಲೆ ಕಾಳು ಬೇಯೋಕೆ ಇಕ್ಕಿದ್ನಲ್ಲ, ಅದು ವಿಶಿಲ್ ಬಂತು. ಅಷ್ಟೊತ್ತಿಗೆ ಅದನ್ನು ತಟ್ಟೆಗೆ ಎತ್ತಿಟ್ಕೊಂಡೆ. ಎತ್ತಿಟ್ಕೊಂಡು ಟೊಮೊಟೊ ಹಣ್ಣು ಮತ್ತೊಂದು ಸ್ವಲ್ಪ ಹುರುಳಿಕಾಳು ಹಾಕ್ಕೊಂಡ್ರೂ ಸಾಂಬಾರು ಟೇಸ್ಟ್ ಇರುತ್ತೆ ಅಂತೇಳಿ ಒಂದು ಸ್ವಲ್ಪ ಹುರುಳಿಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಿಸಿಕೊಂಡಿದ್ದೆ. ಅದರೊಳಗಡೆಗೆ ಎಲ್ಲ ಇವಾಗ ರುಬ್ಬೋದ್ರೊಳಗಡೆಗೆ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊತೀನಿ ನಾನು ಇವಾಗ. ಮಸಾಲೆ ರೆಡಿ ಆಯಿತು. ಈ ಕಡೆ ಕಾಳು ಒಗ್ಗರಣೆ ಕುಟ್ಕೊಂಬಿಡೋಣ ಅಂತೇಳಿ ಫಸ್ಟು ಕಾಳು ಒಗ್ಗರಣೆನೇ ಕುಟ್ಕೊಂಡೆ ನಾನು. ಸ್ವಲ್ಪ ಆಯಲ್ ಹಾಕ್ಕೊಂಡೆ. ಸ್ವಲ್ಪ ಆಯಲ್ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಆಗಲಿ ಅಂತೇಳಿ ಒಂದು ಸ್ವಲ್ಪ ಆಯಲ್ ಹಾಕ್ಕೊಂಡು ಬಿಸಿ ಆಗಲಿ ಅಂತೇಳಿ ಇದು ಮಾಡಿಕೊಂಡೆ. ಅಷ್ಟರೊಳಗಡೆ ನಾನು ಈ ಕಡೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವೆಲ್ಲ ಉದುರಿಸಿ ಮಡಿಕೊಂಡಿದ್ದೆ ನಾನು ತಟ್ಟೆಯಲ್ಲಿ ಸಪ್ರೇಟಾಗಿ. ಅದನ್ನು ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ ಒಂದೇ ಸಲನೇ. ಸ್ವಲ್ಪ ಚೆನ್ನಾಗಿ ಕೆಂಪಾಳೋ ಥರ ಫುಲ್ಲು ಹುರ್ಕೊಂಡಾದಮೇಲೆ ಕಾಳು ಬೇಯಿಸಿಟ್ಕೊಂಡಿದ್ನಲ್ಲ, ಹಂಗಾಗಿ ಅದನ್ನು ಹಾಕ್ಕೊಂಡೆ. ಯಾಕೆಂದರೆ ನಾನು ಮೊದಲೇ ಕಾಳು ಬೇಯಿಸುವಾಗಲೇ ಸಾಲ್ಟ್ ಹಾಕ್ಕೊಂಡಿದ್ದೆ, ಬೇಡ ಮತ್ತೆ ಹಾಕ್ಕೊಳ್ಳೋದು ಅಂತೇಳಿ ಹಾಕ್ಕೊಳಕ್ಕೆ ಹೋಗಲಿಲ್ಲ. ಆಮೇಲೆ ಕಾಯಿ ತುರ್ದು ಆಮೇಲೆ ಕಾಯಿ ತುರ್ಕೊಂಡೆ ಒಂದು ಸ್ವಲ್ಪ. ಕಾಯಿ ತುರ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಇದು ಮಿಕ್ಸ್ ಮಾಡಿಕೊಂಡೆ ಕ್ಲೀನಾಗೆ. ಮಿಕ್ಸ್ ಮಾಡಿಕೊಂಡು ಈ ಕಡೆ ಕಾಯಿದು ಆಯಿತು, ಈ ಕಡೆ ಸಾಂಬಾರ್ದು ಒಗ್ಗರಣೆ ಕೊಟ್ಬಿಡೋಣ ಅಂತೇಳಿ ಆ ಕಡೆ ಸಾಂಬಾರ್ಗು ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ. ನಾನು ಮಸಾಲೆ ರುಬ್ಕೊಂಡಿರೋದನ್ನ ಒಂದು ಪಾತ್ರೆಗೆ ಕಾಳು ಬಸ್ಕೊಂಡಿದ್ನಲ್ಲ ಅದರದ್ದೇ ರಸ ಇತ್ತು, ಅದರೊಳಗೆ ಮಸಾಲೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಇದಕ್ಕೂ ಸ್ವಲ್ಪ ಆಯಲ್ ಹಾಕ್ಕೊಂಡೆ. ಸ್ವಲ್ಪ ಆಯಲ್ ಹಾಕ್ಕೊಂಡು ಸಾಸಿವೆ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ಬಸ್ಸಾರಲ್ಲಿ ತುಂಬ ಥರ ಮಾಡ್ತಾರೆ. ನಮ್ಮ ಮನೇಲಿ ನನಗೆ ಈ ಥರ ಬಸ್ಸಾರು ಅಂದರೆ ನಮಗೆ ಎಲ್ಲರಿಗೂ ತುಂಬ ಇಷ್ಟ. ಹಾಗಾಗಿ ಈ ಥರ ಇಷ್ಟಪಡ್ತಾರೆ ಅಂತೇಳಿ ನಾನು ಯಾವಾಗಲೂ ಈ ಥರನೇ ಬಸ್ಸಾರು ಮಾಡ್ತೀನಿ. ಕರಿಬೇವು ಒಂದು ಸ್ವಲ್ಪ, ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಆ ಸಾಂಬಾರು ಒಳಗಡೆಗೆ ಹಾಕ್ಕೊಂಡೆ. ಇನ್ನೇನು ಸಾಂಬಾರೆಲ್ಲ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಸಾಂಬಾರು ಇನ್ನೇನು ರೆಡಿ ಆಯಿತು. ನನಗೂ ಇವತ್ತು ತುಂಬ ಕೆಲಸ ಇತ್ತು, ಹಂಗಾಗಿ ನಾನು ಬೇಗ ಬೇಗ ಎಲ್ಲ ಮಾಡಿಕೊಂಡು ಮತ್ತು ಇವಾಗ ಮೇಕಪ್ಗೆಲ್ಲ ಹೋಗ್ಬೇಕಾಗಿತ್ತು ಅಂಥೇಳಿ ನಾನು ಮತ್ತೆ ಹೋದೆ. ಆಮೇಲೆ ಮೇಕಪ್ ಒಂದು ಸಿಂಪಲ್ ಮೇಕಪ್ ಇತ್ತು, ಸಿಂಪಲ್ ಮೇಕಪ್ ಮುಗಿಸ್ಕೊಳ್ಳೋಣ ಇವತ್ತು ಅಂತೇಳಿ ಅಲ್ಲಿ ಮುಗಿಸ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಆಮೇಲೆ ನನಗೆ ಮತ್ತೆ ನನ್ನ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಇವತ್ತು ಸೆಮಿನಾರ್ ಇದೆ ಬನ್ನಿ ಶ್ವೇತಾ ಅಂತೇಳಿ, ವುಮೆನ್ಸ್ ಡೇ ಮಾಡ್ತೀವಿ ಬನ್ನಿ ಅಂತೇಳಿ ವುಮೆನ್ಸ್ ಡೇಗೂ ಕರೆದಿದ್ರು. ನಾನು ಮೇಕಪ್ಗೆ ಹೋಗಿದ್ದಾಗ ಅಲ್ಲಿ ನನಗೆ ವೀಡಿಯೋ ತೊಗೊಳೋದಕ್ಕೆ ಆಗ್ತಾಯಿರಲಿಲ್ಲ, ಹಾಗಾಗಿ ನಾನು ಯಾವುದೂ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಮಾಡ್ಕೊಳ್ಲಿಲ್ಲ. ನಾನು ಬೇಗ ಸಾಂಬಾರೆಲ್ಲ ಮಾಡಿರೋದ್ರಿಂದ ನನಗೆ ನನ್ನ ಮಗಳು ಅಮ್ಮ ಅಂಬಲಿ ಮಾಡಿಕೊಡು ಅಂತ ಅಂದಳು. ಅದಕ್ಕೆ ನನ್ನ ಹತ್ರ ಸಿರಿಧಾನ್ಯದ ಪೌಡ್ರಿತ್ತು, ನಮ್ಮ ಫ್ರೆಂಡ್ ಆಶಾನೇ ಮಾಡಿಕೊಡ್ತಾರೆ ಸಿರಿಧಾನ್ಯದ ಪೌಡ್ರು. ಒಂದು ಒಂದು ಪ್ಯಾಕೆಟ್ ತೊಗೊಂಡಿದ್ದೆ, ಒಂದು ಕೆ ಜಿ ಅಷ್ಟು ತೊಗೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಅದು, ಎಷ್ಟು ಚೆನ್ನಾಗಿ ಟೇಸ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದೆ. ನಾನು ಸ್ವಲ್ಪ ಒಂದು ಲೋಟ ನೀರು ಹಾಕ್ಕೊತೀನಿ, ಆಮೇಲೆ ಇನ್ನೂ ಒಂದು ಲೋಟದಲ್ಲಿ ಹಾಲು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಸಾಲ್ಟ್ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಅದನ್ನು ಕುದಿಸ್ಕೊಂಡು ಇದು ಮಾಡ್ತೀನಿ, ಕುಡಿಯೋಕ್ಕೆ ಇದು ಮಾಡ್ಕೊತೀನಿ. ನಾನು ಬೇಗ ಬೇಗ ರೆಡಿ ಆಗೋಣ ಅಂಥೇಳಿ ಮನೆಗೆ ಮೇಕಪ್ಪಿಗೆ ಬಂದಿರೋದು, ಸಿಂಪಲ್ ಮೇಕಪ್ಪಿಗೆ. ಅವ್ರು ಬರೋಷ್ಟೊತ್ತಿಗೆ ನಾನು ರಾಗಿ ಮಾಲ್ಟೆಲ್ಲ ತೊಗೊಳ್ಳೋಣ ಅಂಥೇಳಿ ಕಾಳೆಲ್ಲ ಒಗ್ಗರಣೆ ಕೊಟ್ಟಿರೋದು, ಮತ್ತು ರಾಗಿ ಮಾಲ್ಟು ಒಂದು ಗ್ಲಾಸು ನಾನು ನನ್ನ ಮಗಳು ಇಬ್ಬರು ತೊಗೊಂಡ್ವಿ. ಆಮೇಲೆ ಇಲ್ಲೆಲ್ಲ ಮೇಕಪ್ ಮುಗಿಸ್ಕೊಂಡು ನಾನು ಸೆಮಿನಾರ್ಗೆ ಹೋದೆ. ಅಲ್ಲಿ ಸೆಮಿನಾರಲ್ಲೂ ಇವತ್ತು ವುಮೆನ್ಸ್ ಡೇ ಅಂತೇಳಿ ಕೇಕೆಲ್ಲ ಕಟ್ ಮಾಡಿಸಿದ್ರು. ತುಂಬ ಚೆನ್ನಾಗಾಯ್ತು ಇವತ್ತು. Thank you so much guys, bye ಎಲ್ಲರಿಗೂ.